ರಾಜ್ಯ ಸರ್ಕಾರ ಮತ್ತು ಗುತ್ತಿಗೆದಾರರ ನಡುವೆ ಇದೀಗ ಜಟಾಪಟಿ ಆರಂಭ ಆಗಿರುವಂಥದ್ದು. ಸರ್ಕಾರ ವರ್ಸಸ್ ಗುತ್ತಿಗೆದಾರರ ನಡುವೆ ನಿಲ್ಲದಂತಹ ಜಟಾಪಟಿ. ಸಚಿವರಾದ ಭೈರತಿ ಸುರೇಶ್ ಹಾಗೂ ಪ್ರಿಯಾಂಕ್ ಖರ್ಗೆ, ಜಮೀರ್ ಅಹಮದ್ ಸೇರಿದಂತೆ ಕೆಲವರ ವಿರುದ್ಧ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಬಾಕಿ ಇರುವ ಬಿಲ್ ಬಿಡುಗಡೆಗೆ ಗುತ್ತಿಗೆದಾರರು ಮನವಿ ಮಾಡಿಕೊಂಡಿದ್ದಾರೆ. ಬಿಲ್ ರಿಲೀಸ್ಗೆ ಮನವಿ ಮಾಡಿದ್ರು don't care. ಗುತ್ತಿಗೆದಾರರ ಮನವಿಗೆ ಸ್ಪಂದಿಸದ ಕಾಂಗ್ರೆಸ್ ಸಚಿವರು. ಸರ್ಕಾರ ವರ್ಸಸ್ ಗುತ್ತಿಗೆದಾರರ ನಡುವೆ ಇನ್ನೂ ಕೂಡ ಜಟಾಪಟಿ ನಿಲ್ಲುವಂಥ ಯಾವ ಲಕ್ಷಣವೂ ಇಲ್ಲ. ಸಚಿವರಾದಂತಹ ಬೈರತಿ ಸುರೇಶ್, ಪ್ರಿಯಾಂಕ್ ಖರ್ಗೆ, ಜಮೀರ್ ಅವರ ವಿರುದ್ಧ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ ಗುತ್ತಿಗೆದಾರರು. ಬಿಲ್ ಕ್ಲಿಯರ್ ಮಾಡಿ ಅಂತ ಹೇಳ್ತಾ ಇದ್ರು ಕೂಡ don't care attitude ಸಚಿವರದ್ದು, ರಾಜ್ಯ ಸರ್ಕಾರದ್ದು ಅಂತ. ಇನ್ನು ಕೂಡ ಸರ್ಕಾರ ವರ್ಸಸ್ ಗುತ್ತಿಗೆದಾರರ ಈ ಒಂದು ಜಟಾಪಟಿ ನಿಲ್ಲೋ ಯಾವ ಲಕ್ಷಣ ಕೂಡ ಕಾಣಿಸ್ತಾ ಇಲ್ಲ. ಸಚಿವರ ಹತ್ರ ರಿಕ್ವೆಸ್ಟ್ ಮಾಡಿದ್ರು ಕೂಡ ಜಮೀರ್ ಅಹಮದ್ ಇರಬಹುದು, ಪ್ರಿಯಾಂಕ ಖರ್ಗೆ ಇರಬಹುದು, ಭೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವರು, ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡಿದ್ದಾರೆ ಗುತ್ತಿಗೆದಾರರು ಮಾಡಿರುವಂಥ ಕೆಲಸಗಳಿಗೆ ಬಿಲ್ಲನ್ನು, ಪೆಂಡಿಂಗ್ ಬಿಲ್ಸನ್ನು ಕ್ಲಿಯರ್ ಮಾಡಿ ಅಂತಲ್ಲ. ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಕೂಡ, ಎಷ್ಟೇ ಮನವಿಯನ್ನು ಮಾಡಿದ್ರು ಕೂಡ don't care attitude ಸಚಿವರದ್ದು ಮತ್ತು ರಾಜ್ಯ ಸರ್ಕಾರದ ಅನ್ನುವಂಥ ಕಾರಣಕ್ಕೆ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಸಭೆ ಕರೆಯುವಂತೆ ಒತ್ತಾಯಿಸಿ ಪತ್ರ ಬರೆದರೂ ಕೂಡ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ವಾಟ್ಸ್ಆ್ಯಪ್ ಮೂಲಕ ಕರೆ ಮಾಡಿದ್ರೂ ನೋ ರೆಸ್ಪಾನ್ಸ್. ಸ್ಪಂದನೆ ಸಿಗದಂತಹ ಕಾರಣಕ್ಕೆ ಹೈಕಮಾಂಡ್ ಭೇಟಿಗೆ ನಿರ್ಧಾರ ಮಾಡಿದ್ದಾರಾ? ಹೀಗಾಗಿ ಎಚ್ಚೆತ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ dk Shivakumar. ಸಂಜೆ 4 ಗಂಟೆಗೆ ಗುತ್ತಿಗೆದಾರರ ಜೊತೆ ಸಿಎಂ ಡಿಸಿಎಂ ಚರ್ಚೆ ಮಾಡಲಿದ್ದಾರೆ. ಸಭೆಯಲ್ಲಿ ಬಾಕಿ ಉಳಿದಿರುವಂತಹ ಬಿಲ್ ಪಾವತಿ ಕುರಿತು ಚರ್ಚೆ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಸಭೆ ಕರೆಯುವಂತೆ ಒತ್ತಾಯಿಸಿ ಪತ್ರ ಬರೆದಿದ್ರು ಗುತ್ತಿಗೆದಾರರು. ಸ್ಟಿಲ್ ವಾಟ್ಸಾಪ್ ಮೂಲಕ ಫೋನ್ ಮಾಡಿದ್ರು ಕೂಡ ಯಾವ ರೆಸ್ಪಾನ್ಸ್ ಸಿಗ್ತಾ ಇರಲಿಲ್ಲ. ಸೊ ಇವರೇನು ಮಾಡಿದ್ರು, ಇವರು don't care ಆಟಿಟ್ಯೂಡನ್ನು ಇಷ್ಟಪಡದೆ ಸೀದಾ ಹೈಕಮಾಂಡ್ ಭೇಟಿಗೆ ನಿರ್ಧಾರವನ್ನು ಮಾಡಿಕೊಂಡಿದ್ರು ಗುತ್ತಿಗೆದಾರರು. ಎಲ್ಲಿ ಇವರು ಹೈಕಮಾಂಡ್ಗೆ ಹೋಗ್ಬಿಡ್ತಾರೆ ಅಂತ ಗೊತ್ತಾಯಿತೋ ತಕ್ಷಣಕ್ಕೆ ಸಿಎಂ ಮತ್ತು DCM ಎಚ್ಚೆತ್ಕೊಂಡಿದ್ದಾರೆ. ಇಲ್ಲ, ಇದನ್ನು ನಾವೇ ಸರಿಪಡಿಸ್ಬಿಡಬೇಕು, ಹೈಕಮಾಂಡ್ವರೆಗೂ ಹೋಗೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸಂಜೆಯೇ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈ ಗುತ್ತಿಗೆದಾರರ ಒಂದು ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗ್ನಲ್ಲಿ ಬಾಕಿ ಉಳಿದಿರುವಂತಹ ಬಿಲ್ ಪಾವತಿ ವಿಚಾರವಾಗಿ ಚರ್ಚೆ ಮಾಡಿ ಎಲ್ಲ ಕ್ಲಿಯರೆನ್ಸ್ ಮಾಡಬಹುದು ಅನ್ನುವಂಥ ಒಂದು ಮಾಹಿತಿ ಬರ್ತಾ ಇದೆ. ಎಲ್ಲಿ ಇವರು ರೆಸ್ಪಾನ್ಸ್ ಸಿಗಲಿಲ್ಲ ಸಚಿವರಿಂದ, ಹೈಕಮಾಂಡ್ವರೆಗೂ ಹೋಗ್ತೀವಿ ಅಂತ ಹೇಳಿಬಿಟ್ರು. ತಕ್ಷಣಕ್ಕೆ ಬೇಡ ಬೇಡ ನಮ್ಮ ಹತ್ರಕ್ಕೆ ಬನ್ನಿ ಅಂತ ಇಮಿಡಿಯೇಟ್ ಮೀಟಿಂಗ್ ಅರೇಂಜ್ ಆಗಿದೆ ಸಿಎಂ ಮತ್ತು DCM ಜೊತೆಗೆ. ಇಂದು ಸಂಜೆ ಗುತ್ತಿಗೆದಾರರು ಯಾರ್ಯಾರಿದ್ದಾರೆ ಪ್ರಮುಖವಾಗಿ, ಈ ಪೆಂಡಿಂಗ್ ಬಿಲ್ಸ್ ಏನೆಲ್ಲ ಬಾಕಿ ಇದೆ, ಈ ವಿಚಾರ ಎಲ್ಲವನ್ನ ಡಿಸ್ಕಸ್ ಮಾಡೋಣ ಬನ್ನಿ ಅಂತ ಸಿಎಂ ಮತ್ತು DCM ಜೊತೆ ಒಂದು ಸಭೆ ಇಂದು ಸಂಜೆ ನಿಗದಿಯಾಗಿರುವಂಥದ್ದು. ಬಹುಶಃ ಗುತ್ತಿಗೆದಾರರ ಎಲ್ಲ ಪೆಂಡಿಂಗ್ ಬಿಲ್ಸ್ ಕೂಡ ಈಗ ಕ್ಲಿಯರ್ ಆಗಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿದ್ದಾರೆ ಅವರೆಲ್ಲರೂ.
ಕಾದು ನೋಡಬೇಕಾಗಿದೆ ಈ ಒಂದು DCM ಮತ್ತು CMನ ಸಭೆಯಲ್ಲಿ ಏನೆಲ್ಲ ನಿರ್ಧಾರಗಳಾಗುತ್ತೆ ಅನ್ನುವಂಥದ್ದನ್ನು.